ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. bisibelebath ಮಾಡೋದು ಹೇಗೆ ಅಂತ ನೋಡೋಣ. ತಕ್ಷಣಕ್ಕೆ ಮನೆಯಲ್ಲೇ ಪೌಡ್ರ್ ಮಾಡಿ ಮಾಡ್ಕೊಳ್ಬೋದು. ನಾವು ಅಂಗಡೀಲಿ ತರೋದಕ್ಕಿಂತ ಮನೆಯಲ್ಲೇ ಪೌಡ್ರ್ ಮಾಡಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಕುಕ್ಕರ್ ತೊಗೊಂಡು ನಾನಿಲ್ಲಿ 1.5 ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಎಷ್ಟು ಹಾಕಿರ್ತೀವೋ ನಾನು ಅದರಲ್ಲಿ ಅರ್ಧ ತೊಗರಿಬೇಳೆ ಹಾಕಿದ್ದೀನಿ. 1.5 ಲೋಟ ಅಕ್ಕಿ ಅಂದರೆ 3/4 ಲೋಟ ತೊಗರಿಬೇಳೆ. ನೋಡಿ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಕ್ಯಾರೆಟು ಮತ್ತು ಬೀನ್ಸು, ಹಸಿ ಬಟಾಣಿ, ಆಲೂಗಡ್ಡೆ, ಟೊಮೊಟೊ, 2 ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅದಕ್ಕೆ ಕರೆಕ್ಟಾಗಿ ಹಾಕ್ಕೊಳ್ಬೇಕು ನೀರು, ತುಂಬ ಮೆತ್ತಗಾಗಬಾರ್ದು. ನೋಡಿ, ಉಪ್ಪು. ಈಗ 2 ವಿಷಲು ಕುಗ್ಗಿಸ್ಕೊಳ್ಬೇಕು. ನೋಡಿ, ಅಷ್ಟೊತ್ತಿಗೆ ಪೌಡ್ರ್ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ 2 ಸ್ಪೂನು. ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಕಡಲೆಬೇಳೆ. ಕಡಲೆಬೇಳೆ ಎಷ್ಟು ಹಾಕಿದ್ದೀವೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಮೆಂತ್ಯ 1/4 ಸ್ಪೂನಷ್ಟು, ಮೆಣಸು ಅರ್ಧ. ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಎರಡೆರಡು ಕಾಳು ಹಾಕಿದ್ದೀನಿ. ಅಂದರೆ ತಕ್ಷಣಕ್ಕೆ ಒನ್ ಟೈಮ್ಗಾಗಷ್ಟಿಗೆ. ಮತ್ತು ಜೀರಿಗೆ 1 ಸ್ಪೂನು, ಧನಿಯಾ ಕಾಳು 3 ಸ್ಪೂನಷ್ಟಿದೆ. ಇದು ಒನ್ ಟೈಮ್ಗೆ 5ರಿಂದ 6 ಜನಕ್ಕಾಗೋಷ್ಟು ನಾನಿಲ್ಲಿ ಮಾಡ್ತಾಯಿರೋದು. ಅಳತೆ ಪ್ರಮಾಣ ಕರೆಕ್ಟಾಗಿದೆ. ಪೌಡ್ರು ಮತ್ತು ಸೂಪರಾಗಿ ಬರ್ತಾಯಿದೆ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ನಮಗೆ ಕಲರ್ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 10 ಹಾಕಿದ್ದೀನಿ. ಮತ್ತು ಗುಂಟೂರು ಒಂದು 7ರಿಂದ 8 ಹಾಕಿದ್ದೀನಿ. ಒಣಕೊಬ್ಬರಿ ಮತ್ತು ಸ್ವಲ್ಪ ಕರಿಬೇವು. ಒಣಕೊಬ್ಬರಿ ನೀವು ತುರಿದಾದರೂ ಹಾಕ್ಕೊಳ್ಬೋದು, ನಾನು ಪೀಸ್ ಮಾಡಿ ಹಾಕಿದ್ದೀನಿ. ನೋಡಿ, ಈ ಥರ ಹುರ್ಕೊಂಡಾಯಿತು. ತಣ್ಣಗಾಗಬೇಕು. ನೋಡಿ, ಈಗ ತಣ್ಣಗಾಗಿದೆ. ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ನಾವು ಮಾಡಿರೋ ಕ್ವಾಂಟಿಟಿನಲ್ಲಿ 5ರಿಂದ 6 ಜನಕ್ಕೆ ಆರಾಮ್ಸೆ ಆಗುತ್ತೆ. ನೋಡಿ, ಪೌಡ್ರ್ ಇಷ್ಟಾಗಿದೆ. ನೋಡಿ, ಕುಕ್ಕರು ತಣ್ಣಗಾಗಿದೆ. 2 ವಿಷಲ್ ಹಾಕ್ಸಿದ್ದೀನಿ. ಅದ್ವಾ ಕರೆಕ್ಟಾಗಿ ಆಗಿದೆ. ನೋಡಿ, ಈ ಥರ ಆಗಿರಬೇಕು. ತುಂಬ ನೈಸ್ ಆಗಬಾರ್ದು, ನಾವಿನ್ನೂ ಕುದಿಸ್ಬೇಕಾದ್ರೆ ತುಂಬ ಇದಾಗ್ಬಿಡುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೇನು ಅಷ್ಟು ಎಣ್ಣೆ ಎಳಿಯಲ್ಲ. ಸಾಸಿವೆ, ಈರುಳ್ಳಿ 2 ಸ್ಲೈಸ್ ಮಾಡ್ಕೊಂಡಿರೋಂಥದ್ದು. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಕರಿಬೇವು ಸ್ವಲ್ಪ.
ನೋಡಿ, ಈರುಳ್ಳಿ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಬೇಕು. ಈಗ ಅದಕ್ಕೆ ಹುಣಸೆ ಹಣ್ಣಿಂದು ರಸ ಹಾಕ್ತಾಯಿದ್ದೀನಿ. ಟೊಮೊಟೊ 2 ಹಾಕಿದ್ದೀನಿ. ನೋಡಿಕೊಂಡು ಸ್ವಲ್ಪ ಹುಳಿ ಅಂಶ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಬೇಕು. ಆದರೂ ಹುಣಸೆ ರಸ ಬಿದ್ರೇ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಹಸಿ ವಾಸನೆ ಹೋಗೋರು ಕುದಿಸ್ಕೊಳ್ಬೇಕು. ನೋಡಿ, ಈಗ ನಾವು ಮಾಡಿರೋಂಥ ಪೌಡ್ರು ನೋಡಿಕೊಂಡು ನಮಗೇನಾದರೂ ಜಾಸ್ತಿ ಆಯಿತು ಅಂದರೆ ಉಳಿಸ್ಕೊಳ್ಬೋದು, ಇಲ್ಲಾಂದರೆ ನಮ್ಗೆ ಎಷ್ಟು ಬೇಕೋ ಖಾರಕ್ಕೆ ನೋಡಿಕೊಂಡು ನಾವು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ಹಾಕ್ಕೊಳ್ಬೋದು. ನಾನು ಮಾಡಿರೋ ಪೌಡ್ರೆಲ್ಲ ಹಾಕಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಬಾಡಿಸ್ಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈಗ ಬಿಸಿ ನೀರು ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ಕಾಯೋದಕ್ಕೆ ಇಟ್ಕೊಂಡಿರಬೇಕು. ನಾವು ಇದೆಲ್ಲ ರೆಡಿ ಮಾಡೋದಕ್ಕೆ ನೀರು ಕಾದಿರುತ್ತೆ, ಬೇಗನೂ ಆಗುತ್ತೆ. ನಮಗೆ ಎಷ್ಟು ನೋಡ್ಕೊಂಡು ತೆಳು ಹಾಕ್ಕೊಳ್ಬೋದು. ನೋಡಿ, ಉಪ್ಪು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಲ್ಲ. ಉಪ್ಪು ಆವಾಗಲೇ ತರಕಾರಿ ಅನ್ನ ಎಲ್ಲ ಮಾಡಬೇಕಾದ್ರೆ ಹಾಕಿರ್ತೀನಿ. ಈಗ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಒಂದೆರಡು ಕುದಿ ಬರಬೇಕು, ಅದು ಹಸಿ ವಾಸನೆ ಎಲ್ಲ ಹೋದರೆ ಚೆನ್ನಾಗಿರುತ್ತೆ. ಅನ್ನ ಏನು ನಾವೇನು ಬೇಯಿಸಂಗಿರಲ್ಲ ಜಾಸ್ತಿ. ಈಗ ನೋಡಿ ಆಗಿದೆ. ನಾವೇನು ಅನ್ನ ಮಾಡಿ ಇಟ್ಕೊಂಡಿರ್ತೀವಿ ತರಕಾರಿ ಎಲ್ಲ, ಅದನ್ನು ನಾವು ಎಲ್ಲ ಹಾಕ್ಬಾರ್ದು, ನೋಡ್ಕೊಂಡು ನಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಉಳಿಸಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಒಳ್ಳೆ ಸೂಪರ್ ಟೇಸ್ಟ್ನಲ್ಲಿ bisibelebath ready ಆಗುತ್ತೆ. ಸ್ವಲ್ಪ ಹದ ನೋಡ್ಕೊಬೋದು, ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ತೆಳು ಬೇಕು ಅಂದರೆ ನೋಡಿ, ಈ ಅದಕ್ಕಿದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈ ಮೆಥಡ್ನಲ್ಲಿ ಮಾಡಿ ನೋಡಿ ಎಷ್ಟು ಟೇಸ್ಟ್ ಇರುತ್ತೋ. ಅಂಗಡಿನಲ್ಲಿ ಪೌಡ್ರ್ ತಂದು ಮಾಡೋದಕ್ಕಿಂತ. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ರೆ ಅದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ತುಪ್ಪ ಹಾಕಲೇಬೇಕು, ಇಲ್ಲಾಂದ್ರೆ ನಡೆಯುತ್ತೆ. ಟೇಸ್ಟ್ ಚೆನ್ನಾಗಿ ಬೇಕು ಅಂದರೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ನೋಡಿ ಕರೆಕ್ಟ್ ಹದವಾಗಿದೆ, ರೆಡಿ ಆಯಿತು. ತುಂಬ ಚೆನ್ನಾಗಾಗಿದೆ. ಈ ಮೆಥಡ್ನಲ್ಲಿ ಮಾಡಿ ಒಂಚೂರು ಏನು ಫೇಲ್ಯೂರ್ ಅನ್ನೋದೇ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ಹೊಸ್ದಾಗಿ ಮಾಡೋರು ಆರಾಮ್ಸೆ ಮಾಡ್ಬೋದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ bisibelebath ready. ಒಂದು 10 ನಿಮಿಷದಲ್ಲೆಲ್ಲ ಆರಾಮ್ಸೆ ಮಾಡ್ಬೋದು. ನಾವು ಆ ಕಡೆ ತರಕಾರಿ ಅನ್ನ ಬೇಕಿಟ್ಕೊಂಡು ಈ ಕಡೆ ಪೌಡ್ರು ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ. ಏನು ಕಷ್ಟ ಏನೂ ಅಲ್ಲ bisibelebath ಮಾಡೋದು. ನೋಡಿ, ರೆಡಿಯಾಗಿದೆ. ಈಗ ನೋಡಿ, ಆರಾಮ್ಸೆ ಮೇಲೆ ಸ್ವಲ್ಪ ಈ ಥರ ಖಾರ ಬೂಂದಿ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಹೊಸ್ದಾಗಿ ಯಾರಾದರೂ ಅಡುಗೆ ಕಲಿತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. Thank you friends.